ರಂಗದಲ್ಲಿ ನಾವು ನೋಡಿದ್ರೆ ಪೊಲೀಸರನ್ನ ಐದರ್ ಹೀರೋ ಆಗ್ಯಾರು ಡಿಪಿಕ್ಟ್ ಮಾಡ್ತಾರೆ ಅಥವಾ ಝೀರೋ ಆಗ್ಯಾರು ಡಿಪಿಕ್ಟ್ ಮಾಡ್ತಾರೆ. ಹೆಸರಾದಂಥ ಪ್ರಬುದ್ಧ ಒಂದು ತಮ್ಮ ಜಾಣ್ಮೆಯಿಂದ, ತಾಳ್ಮೆಯಿಂದ ಮತ್ತು ತಮ್ಮ ಚಲನಚಿತ್ರದ ಅಭಿನಯದಿಂದ ಹೆಸರು ಮಾಡಿರ್ತಕ್ಕಂಥ ಅನೇಕ ಡಾಕ್ಟರ್ ರಾಜ್ಕುಮಾರ್ ಅವರಿಂದ ಇರ್ಬೋದು, ವಿಷ್ಣುವರ್ಧನ್ ಅವರಿಂದ ಇರ್ಬೋದು, ನೀವು ಯಾರು ಬೇಕಾದರೂ ತಗೊಳ್ಳಿ, ಎಲ್ಲ ಚಿತ್ರನಟರು ಕೂಡ ಒಂದಿಲ್ಲ ಒಂದು ಸನ್ನಿವೇಶದಲ್ಲಿ, ಒಂದಿಲ್ಲ ಒಂದು ಸಿನಿಮಾದಲ್ಲಿ ಅವರು ಪೊಲೀಸ್ ಅಧಿಕಾರಿಯ ಪಾತ್ರವನ್ನು ಮಾಡಿ ಅದಕ್ಕೆ ಕಳೆ ತುಂಬಿದ್ದಾರೆ, ಜೀವ ಕಳೆ ತುಂಬಿದ್ದಾರೆ. ಅದನ್ನು ತುಂಬ ಜನ ಕೂಡ ಮೆಚ್ಕೊಂಡಿದ್ದಾರೆ. ಹಾಗೆ ಇನ್ನೂ ಅನೇಕ ಚಲನಚಿತ್ರಗಳು ಬಂದಿದ್ದಾವೆ. ಅದರಲ್ಲಿ ಅಧಿಕಾರಿಗಳ ಆದಿಯಾಗಿ ಸಿಬ್ಬಂದಿಯವರನ್ನು ಕೂಡ ಒಂಥರ ಬಫೂನ್ಸ್ ಥರ ತೋರಿಸೋದು, ಏನೋ ಒಂದು they have become a comedy ಒಂದು ಸ್ಟಫ್ ಅನ್ನೋ ಥರ. ಸೊ ಹಾಗಾಗಿ ಬೇರೆ ಬೇರೆ ಥರ ಇದನ್ನು ತೋರಿಸ್ತಕ್ಕಂಥದ್ದು ನಾವು ಹಲವಾರು ವರ್ಷಗಳಿಂದ ನೋಡ್ತಾ ಬಂದಿದ್ದೀವಿ. ಪ್ರಪ್ರಥಮವಾಗಿ Laughing Buddha ಅಂತ ನನ್ನ ಹೆಸರು ಕೇಳಿದ ತಕ್ಷಣ ಈಗ ಒಂದು ಸ್ವಲ್ಪ ಹೊತ್ತು ಮುಂಚೆ ನಾನು ಪ್ರಮೋದ್ ಶೆಟ್ಟಿ ಮತ್ತು ಅವ್ರ ತಂಡದವರು ಬರೋ ಮುಂಚೆ ನಾನು ಸಾಹೇಬ್ರ ಹತ್ರ ಮಾತಾಡ್ತಿದ್ದೆ, Laughing Buddha ಅಂತ ಯಾಕೆ ಹೆಸರು ಇಟ್ಟಿರ್ಬೋದು ಅಂತ. ಪ್ರಮೋದ್ ಶೆಟ್ಟಿ ಅವ್ರು ನೋಡಿದರೆ ಹಾಗೆ ಇದ್ದಾರೆ ಅವರು, ನೋಡೋಕ್ಕೆ Laughing Buddha ಥರನೇ, ಅದಕ್ಕೆ ಇಟ್ಟಿರ್ಬೋದು ಅಂತ ಸಾಹೇಬ್ರು ಹೇಳ್ತಾ ಇದ್ರು, ಇದ್ರೂ ಇರ್ಬೋದೇನೋ. ಸೊ ಹಾಗಾಗಿ ಈ ಒಂದು ಸಿನಿಮಾದ ಬಗ್ಗೆ ಈ ಟೀಸರನ್ನು ನೋಡಿದಾಗ, ಪತ್ರಿಕೆಗಳಲ್ಲಿ ಅದರ ಬಗ್ಗೆ ವಿಶ್ಲೇಷಣೆಯನ್ನು ನೋಡಿದ್ರೆ ತುಂಬ ಸಂತೋಷ ಆಗುತ್ತೆ. ಪೊಲೀಸ್ ಇಲಾಖೆಯಲ್ಲಿ ಮೂಲಭೂತವಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ it is a pyramidical structure. ಮೇಲೆ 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 ಹೋದಂಥ ಎಲ್ಲ ಅಧಿಕಾರಿಗಳು ಇರ್ತಕ್ಕಂಥವ್ರು, ನಾವು if you have to govern, if you have to administer, ಯಾರನ್ನ ನಾವು ಅಡ್ಮಿನಿಸ್ಟರ್ ಮಾಡೋದು? Base is quite large. ಅಲ್ಲಿ ಬೇಸಲ್ಲಿ ಇರ್ತಕ್ಕಂಥವ್ರು ನೀವು ಸಿಬ್ಬಂದಿ ವರ್ಗದವರು, ಪೊಲೀಸ್ ಠಾಣಾ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥವ್ರು ಈ ಇಲಾಖೆಯ ಕೇಂದ್ರ ಬಿಂದು ಮತ್ತು ಬೆನ್ನೆಲುಬು ಆಗಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಹಾಗಾಗಿ ಸಿಬ್ಬಂದಿ ವರ್ಗದವರನ್ನ ಮತ್ತು ಅವರು ದಿನೇ ದಿನೇ ಅವ್ರ ಕರ್ತವ್ಯ ನಿರ್ವಹಣೆ ಮಾಡಬೇಕಾದ್ರಂತೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಅವರು ಅನುಭವಿಸ್ತಕ್ಕಂಥ ನೋವು ನಲಿವುಗಳಿರ್ಬೋದು, ಅಥವಾ ಅವರಿಗೆ ಕೆಲವೊಂದು ಸಂದರ್ಭದಲ್ಲಿ ಹಿರಿಯ ಅಧಿಕಾರಿಗಳು ಹೊರಡಿಸಿರ್ತಕ್ಕಂಥ ಮಾರ್ಗಸೂಚಿ ನಿರ್ದೇಶನಗಳು ಕೆಲವೊಂದು ಸಂದರ್ಭದಲ್ಲಿ ಹೇಗೆ ಅದು ತೊಡಕಾಗತ್ತೆ, ಆ ಸಂದರ್ಭಗಳನ್ನು ಬಹಳ ಮನೋಜ್ಞವಾಗಿ ಚಿತ್ತರಿಸಿದ್ದಾರೆ ಚಿತ್ರಿಸಿದ್ದಾರೆ ಮತ್ತು ಅದನ್ನು ಜನ ಕೂಡ ಮೆಚ್ಕೊಂಡಿದ್ದಾರೆ ಅಂತ ನಾನು ತುಂಬ ಕೇಳಲ್ಪಟ್ಟಿದ್ದೀನಿ. ಮತ್ತು ಅನೇಕ ಸತಿ ನಾವು ಎಲ್ಲರೂ ಕೂಡ ಗಮನಿಸಿರ್ತಕ್ಕಂಥದ್ದು ಏನು ಅಂದರು, ಯಾರು ತುಂಬ ಬೋಳೆ ಇರ್ತಾರೆ, ಇನ್ನೋಸೆಂಟ್ ಆಗಿರ್ತಾರೆ, ಏನೋ ಜನರಿಗೆ ಒಂದು ಒಳ್ಳೇದು ಮಾಡೋಣ ಅಂತ ನಗನಾಗ್ತಾ ಹೆಂಗೆ ಶೆಟ್ಟಿ ಅವರು ಮಾಡಿದ್ದಾರೆ ಆ ಸಿನಿಮಾದಲ್ಲಿ, ಅವರು they will become lot of ridicule and target ಆಗ್ತಾರೆ ಈ ಸಮಾಜದಲ್ಲಿ. ಇಲಾಖೆಯಲ್ಲಿ ಕೂಡ ಕೆಲವೊಂದು ಸಂದರ್ಭದಲ್ಲಿ ಅದು ನಿಜ ಆಗಿದ್ದು ಹೌದು. ಸೊ ಅಂಥ ಒಂದು ಪಾತ್ರವನ್ನು ಅವರು ಅಭಿನಯಿಸಿ ಎಲ್ಲ ಆಯಾಮಗಳನ್ನು ಪೊಲೀಸ್ ಸಿಬ್ಬಂದಿ ವರ್ಗದವರು ಇರ್ಬೋದು ಮತ್ತು ಸೀನಿಯರ್ ಆಫೀಸರ್ಸ್ ಅವ್ರನ್ನ ನಡೆಸ್ಕೊಳ್ಳೋ ರೀತಿಯಿಂದ ಆದಿಯಾಗಿ ಅವರು ಈ ಚಿತ್ರದಲ್ಲಿ ಬೇಸಿಕ್ ಹೋಮ್ವರ್ಕ್ ಅಂತೂ ಮಾಡಿದ್ದಾರೆ ಅನಿಸುತ್ತೆ. ಆ ಟೀಸರ್ ನೋಡಿದ್ರೆ ಮತ್ತು ನೀವು ಅದರ ಒಂದು ವಿಶ್ಲೇಷಣೆ ನೋಡಿದರೆ ಅದನ್ನೆಲ್ಲ ಮಾಡಿಕೊಂಡೇ ಆ ಪರಿಕಲ್ಪನೆಯನ್ನು ಅವರು ತೆಗೆದುಕೊಂಡು ಅದರ ಬಗ್ಗೆ ವಿಶ್ಲೇಷಿಸಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳನ್ನು ಒಳಗೊಂಡಂತೆ ಉಮೇಶ್ ಅವರು, ನಾನು ನೋಡ್ದಂಗೆ ಅವರು ಎಸ್ ಪಿ ಅವ್ರ ಪಾತ್ರ ಮಾಡಿದ್ದಾರೆ, ರಿಟೈರ್ಡ್ ಎಸ್ ಪಿ ಆದಂಥವ್ರು. ಹಾಗೆ ಅನೇಕ ಜನರನ್ನು ತೆಗೆದುಕೊಂಡ್ಬಿಟ್ಟು ಒಳ್ಳೆಯ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅದನ್ನೆಲ್ಲರಿಗೂ ನೋಡೋದಕ್ಕೂ ಕೂಡ ಅವರು ಮುಕ್ತವಾಗಿ ಆಹ್ವಾನಿಸಿ ಈ ಸಂಜೆ ಒಂದು ಏನು ನಮ್ಮ ಸೆಂಟ್ರಲ್ ಮಾಲಲ್ಲಿ ಒಂದು ಥಿಯೇಟ್ರಲ್ಲಿ ನಮಗೆ ಒಂದು ಸುಮಾರು ನೂರ ಎಂಬತ್ತು ಜನ ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರಿಗೆ ಮುಕ್ತವಾಗಿ ಆ ಚಿತ್ರವನ್ನು ನೋಡಲಿ, ಅದನ್ನು ಪ್ರಶಂಸಿಸಲಿ, ಅವ್ರನ್ನ ಬೆನ್ನು ತಟ್ಟಿ ಇನ್ನೂ ಸ್ವಲ್ಪ ಅವ್ರಿಗೆ ಒಂದು ಒಳ್ಳೆಯದಾಗಲಿ ಅಂತ ಹರಸಲಿ, ಸ್ಫೂರ್ತಿ ತುಂಬಲಿ ಅಂತ ಕೂಡ ಮಾಡಿದ್ದಾರೆ. ಇನ್ನೂ ಅನೇಕ ವಿಚಾರಗಳಿದ್ದಾವೆ. ಅವರು ಮಾತಾಡಿದರೆ ನನ್ನ ಒಂದು ಮಾತು ಕೇಳೋದಕ್ಕೆ ನೀವೆಲ್ಲ ಬಂದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಪ್ರಮೋದ್ ಶೆಟ್ಟಿ ಆ್ಯಂಡ್ ತಂಡದವರಿಂದ ಅನೇಕ ವಿಚಾರಗಳ ಬಗ್ಗೆ ನೀವು ಚಿಂತನ ಮಂಥನ ಮಾಡೋರಿದ್ದೀರಿ. ಆ ಹಿನ್ನೆಲೆಯಲ್ಲಿ ನಾನು ವೇದಿಕೆಯನ್ನು ಬಹಳಷ್ಟು ತೆಗೆದುಕೊಳ್ತೇನೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಏರ್ಪಡಿಸಿದ್ದಿದೆ. ಪೊಲೀಸ್ ಇಲಾಖೆಯನ್ನು ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥವ್ರು, ವಾಸ್ತವವಾಗಿ ಪೊಲೀಸ್ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥವ್ರು ಯಾವ ರೀತಿ ಅವರ ಒಂದು ಅಭಿಪ್ರಾಯ ಇರುತ್ತೆ ಅನ್ನುವಂಥದ್ದು ಮುಖಾಮುಖಿ ಈ ಸಂವಾದದಲ್ಲಿ ಎಲ್ಲ ಹೊರಹೊಮ್ಮಲಿ. ಮುಂಬರುವ ದಿವಸದಲ್ಲಿ ಈ ಒಂದು ಏನು ಒಂದು ಕಾರ್ಯಾಗಾರ ಥರ ನಾವು ಅದನ್ನು ಏನು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಇದು ಮುಂಬರುವ ದಿವಸದಲ್ಲಿ ಒಂದು ದಾರಿದೀಪವಾಗಲಿ, ಒಂದು ಚರ್ಚೆಗೆ ಒಂದು ಹೆಲ್ದಿ ಏನಂತಾರೆ ಡಿಸ್ಕಷನ್ಗೆ ಒಂದು ವೇದಿಕೆಯಾಗಿ ಹೊರಹೊಮ್ಮಲಿ ಅಂತ ಹೇಳಿ ಅವಕಾಶಕ್ಕಾಗಿ ವಂದಿಸಿ, ತಮ್ಮೆಲ್ಲರಿಗೂ ಕೂಡ ವಂದಿಸಿ, ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಕಾರ್ಯಕ್ರಮ.